ನಮಸ್ತೆ, welcome back to Sudha Manu Vlogs. ಸುಮ್ಮನೆ ಹಾಗೆ ಒಂದು ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ.
La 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 la.
ಬನ್ನಿ ಗೈಸ್, ಬಿರಿಯಾನಿ ಮಾಡಿದ್ದೀನಿ ನಾನಿವತ್ತು, ಎಗ್ ಬಿರಿಯಾನಿ. ನೋಡಿ ಗೈಸ್, ಎಗ್ ಬಿರಿಯಾನಿ. ಊಟ ಮಾಡೋಣ ಚಿಂಟ?
ಹಾಂ.
ಚಿಂಟು ಹತ್ರ ಕೇಳೋಣ ಹೇಗಿದೆ ಅಂತ. ಚಿಂಟು ಹೇಳ್ತಾನೀಗ ಹೇಗಿದೆ ಅಂತ. ಹೇಗಿದೆ ಚಿಂಟು?
ಸೂಪರ್.
ನಿಜವಾಗಿ ಸರಿ, ಕರೆಕ್ಟಾಗಿ ಹೇಳ್ತಿದ್ಯಲ್ಲ?
ಹಾಂ, ಸೂಪರ್.
ಚೆನ್ನಾಗಿದೆಯಾ? ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ?
ಹಾ.
ಚೆನ್ನಾಗಿದೆಯಾ?
ಹ್ಞೂ.
ಇವಾಗ ನಾವು ಸಿಟಿಗೆ ಹೋಗ್ತಾ ಇದ್ದೀವಿ. ಒಂದು ಪಾರ್ಸಲ್ ಇದೆ, ಸೊ ಅದನ್ನು ಕಲೆಕ್ಟ್ ಮಾಡೋಣ ಅಂತ ಸಿಟಿಗೆ ಹೋಗ್ತಾ ಇದ್ದೀವಿ. ನಾನು, ಚಿಂಟು ಆ್ಯಂಡ್ ಚುಮ್ಮಿ. ಪಾರ್ಸಲ್ನ ಕಲೆಕ್ಟ್ ಮಾಡಿ ಹಸ್ಬೆಂಡ್ ಮತ್ತು ಆಯುಷ್ ಬರ್ತಾರೆ ಊರಿಂದ, ಸೊ ಅವ್ರ ಜೊತೆಗೆ ರಿಟರ್ನ್ ಬರ್ತೀವಿ ಅಲ್ಲ ಚಿಂಟ?
ಹಾಯ್.
ಗೈಸ್, ಈ ಮರದಲ್ಲಿ ಗುಜ್ಜೆ ಹಲಸಿನಕಾಯಿ ನೋಡಿ ಅಂತ ಎಷ್ಟುಂಟು, ಸಣ್ಣದು ತುಂಬ ಇದೆ. ಎಂತ ಹೇಳೋದು ಇದಕ್ಕೆ?
ಗೊತ್ತಿಲ್ಲ.
ಎಂಥದ್ದು ಹೇಳ್ತಾರೆ ಇದಕ್ಕೆ, ಸಣ್ಣ ಜಾತಿ ಗುಜ್ಜೆಗೇನೋ ಹೇಳ್ತಾರೆ. ಎಷ್ಟುಂಟು ನೋಡಿ, ಬೋ ಮೇಲೆ ತನಕ ಉಂಟು, ಈಚೆ ಎಲ್ಲ ಉಂಟು. ಹಾ, ರುದ್ರಾಕ್ಷಿ ಅಲ್ಲ, ರುದ್ರಾಕ್ಷಿ ಗುಜ್ಜೆ. ನಾವು ಸಿಟಿ ರೀಚ್ ಆಗಿ ಪಾರ್ಸೆಲ್ ತಗೊಂಡ್ವಿ. ಅದಾದ ನಂತರ ಹೈಪರ್ ಮಾರ್ಟ್, ನಾನು ಇಲ್ಲಿ ಬಂದೇ ಇಲ್ಲ ತೀರ್ಥಹಳ್ಳಿಯಲ್ಲಿ, ಸೊ ನೋಡೋಣ ಬನ್ನಿ ಅಂತ ಹೇಳಿ ಮಕ್ಕಳನ್ನ ಕರ್ಕೊಂಡು ಹೋದೆ. ತಗೊಳಕ್ಕಂತ ಪರ್ಚೇಸ್ ಮಾಡೋಕ್ಕಂತ ಏನೂ ಇರಲಿಲ್ಲ. ಇನ್ನು ಆಯುಷ್ನವ್ರು ಬರಬೇಕಿತ್ತಲ್ಲ, ಅಲ್ಲಿ ತನಕ ಟೈಮ್ ಇತ್ತು, ಹಾಗಾಗಿ ಏನಾದರೂ ತಗೊಳ್ಳೋಣ ಅಂತ ಹೇಳಿ ಬಂದೆ.
ಏನು ತಗೊಂತಿದ್ದೀರಾ?
ಫ್ರೀ ಇತ್ತಲ್ಲ, ಏನು ಆಯುಷ್ ಬರೋ ತನಕ, ಹಾಗೆ ಸುಮ್ಮನೆ ಇಲ್ಲ ಇಲ್ಲಿ ಈ ಶಾಪಿಗೆ ಬಂದೇ ಇಲ್ಲ ನಾನು, ಹಾಗಾಗಿ ನೋಡೋಣ ಅಂತ ಬಂದೆ.
ಹಾಂ. ಹಾಂ. ಹಾಂ.
ಏನು ತಗೊಳ್ಳೋಣ?
ಇದು
ಟೈಮ್ ಎಷ್ಟಾಯ್ತು ಇವಾಗ? 7 ಗಂಟೆ ಬುಕ್ಸಿಂಗು. ಸೆಕೆಂಡ್. ಸಾಕು ಮಾರಾಯ.
ನನಗೆ ತೀರ್ಥಹಳ್ಳಿ ಹನಿ ಕೇಕ್ ಅಂದರೆ ಸಖತ್ ಇಷ್ಟ. ನನಗೆ ಇದು ಊರಲ್ಲಿ ಸಿಗೋದಿಲ್ಲ. ಹಾಗಾಗಿ ಇಲ್ಲಿಗೆ ಬಂದಷ್ಟು ನಾನು ಇದನ್ನು ಟ್ರೈ ಮಾಡ್ತಾ ಇರ್ತೀನಿ. ತುಂಬ ಇಷ್ಟ ನನಗೆ. ಈ ರುಚಿ ಎಲ್ಲೂ ಸಿಗಲ್ಲ. ಚುಮ್ಮೆ ಇದರಲ್ಲಿದೆ, ಟೇಸ್ಟ್ ಮಾಡೋಣ. ತಗೊಂಡಿದ್ದು ಇವರಿಬ್ರು ಇಬ್ಬರು ಟೇಸ್ಟ್ ನೋಡಿದೆ ಹೇಗಿದೆ ಅಂತ.
ಹೌದು, ನವದುರ್ಗ.
ಸುಮ್ಮನೆ ನೋಡ್ತಾನೆ.
ಅಯ್ಯಯ್ಯೋ, ಛೇ, ಕರೆಕ್ಟ್ ಹೇಳ್ದ ಮಾತ್ರ ಶಿವಮೊಗ್ಗಗೆ ಅಂತ.
ಇಲ್ಲ, ಅಲ್ಲಿ ನಿಲ್ಸಿದ್ದಾರೆ.
ಆಯುಷು.
ಆಯುಷು ಬಂದ. ಅವನು ಯಾವತ್ತೂ ನನ್ನ ಬಿಟ್ಟೇ ಇದ್ದಿಲ್ಲ. ಫಾರ್ the first time ಅವ್ನು ನನ್ನ ಬಿಟ್ಟಿದ್ದಿದ್ದ. ಸೊ ನನ್ನ ನೋಡಿ ಅವನಿಗೆ ಎಕ್ಸೈಟ್ ಆಯ್ತು, ಅವನನ್ನು ನೋಡಿ ನನಗೆ ಎಕ್ಸೈಟ್ಮೆಂಟ್ ಜಾಸ್ತಿ ಆಯಿತು. ಸೊ ಅದಾದಮೇಲೆ ಇವ್ರು ಹಸಿವಾಗ್ತಿದೆ ಅಂತ ಹೇಳಿದರು. ಹೋಟೆಲ್ ಹೋಗೋಣ ಅಂತ ಬಂದ್ವಿ. ಆ ಮರದಲ್ಲಿ ಎಷ್ಟು ಹೂವಿತ್ತು ನೋಡಿ, ಅದು ಸಖತ್ ಇಷ್ಟ ಆಯಿತು ನನಗೆ. ಅದನ್ನು ನೋಡಿ ಅದರದ್ದೊಂದು ವೀಡಿಯೋ ತೊಗೊಂಡೆ. ಈಗ ನಾವು ಮಯೂರ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಇದು ತೀರ್ಥಹಳ್ಳಿಯ ಫೇಮಸ್ ಹೋಟೆಲ್ಲು ಮಯೂರ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಡಿಶ್ಶು. ಎನಿ ಡಿಶ್ ಯಾವುದನ್ನು ಬೇಕು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ಮಯೂರಕ್ಕೆ ಹೋದ್ವಿ. ಹೇಗಿದೆ ಚಿಂತ? ಐಶು, ಚೆನ್ನಾಗಿದೆಯಾ? ಸೃಷ್ಟಿ, ಚೆನ್ನಾಗಿದೆಯಾ?
Veg Hyderabadi.
ಇಲ್ಲ ಇಲ್ಲ, butter butter ಬೆಣ್ಣೆ.
Veg Hyderabadi and butter roti. Chintu, taste it.
ನಮ್ಮ
Butter taste ಕರೋ ಬಾಬು. ಚುಮ್ಮ ಟೇಸ್ಟ್ ನೋಡು. ಹೇಗಿದೆ ಯಶು? ಒಳ್ಳೆ ಉಂಟಾ? Veg Hyderabadi, veg Hyderabadi ಹೇಗಿದೆ ಚಿಂಟು? ತುಂಬ ಚೆನ್ನಾಗಿದೆಯಾ? Mango juice.
Without ice.
ಹೌದಾ? Watermelon, pineapple. ಏನು ಐಶು? ಐಶು? ಹೋಟೆಲಲ್ಲಿ ಚೆನ್ನಾಗಿ ತಿನ್ಕೊಂಡು ಮನೆಗೆ ರಿಟರ್ನ್ ಆಗಿತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you.